ಓಂ ಶಿವ ಶ್ರೀ ಗುರು ಬಸವಲಿಂಗ ರೂಪಾಯ ನಮಃ ಶಿವಾಯ. Vachana TV YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಯೋಗಮಯಿ ಸತ್ಯಮೇಧಾವಿಯ ಶರಣುಗಳೊಂದಿಗೆ ನಮ್ಮ ವಚನಯಾನ ಇಲ್ಲಿಯವರೆಗೂ ಸಾಗಿ ಬಂದ ದಾರಿ ಕಲ್ಯಾಣದ ಅಂಬಲಿ, ಏಳು ಎಚ್ಚರಾಗು ಮತ್ತು ಬಸವೇಶನಾಗಿ ಬಸವೇಶನ ಪೂಜಿಸು. ಈ ಕುರಿತಂತೆ ಕ್ರಮವಾಗಿ ನಡೆ ಚೆನ್ನ ನುಡಿ ಚೆನ್ನ, ತಂದೆ ನೀನು ತಾಯಿ ನೀನು ಮತ್ತು ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಈ ಬಸವ ವಚನಗಳ ಆಸ್ವಾದನೆ ಮಾಡುತ್ತಾ ಬಂದಿದ್ದೇವೆ. ಈ ದಿನ ನಾನು ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಈ ಬಸವ ವಚನದೊಂದಿಗೆ ನಮ್ಮ ಭಾವನಾ ಪ್ರಪಂಚವನ್ನು ಸಮತೋಲನಗೊಳಿಸುವ ವಿಧಾನವಾಗಿ ಈ ವಚನವನ್ನು ಹೇಗೆ ಅನ್ವಯಿಸಿಕೊಳ್ಳಬಹುದು ಅನ್ನೋದನ್ನು ವಿಶ್ಲೇಷಣೆ ಮಾಡುತ್ತಿದ್ದೇನೆ. ನಾವು ಮಾನವ ಜೀವಿಗಳು ಒಂದೇ ಆಕಾಶದ ಕೆಳಗೆ ಬದುಕುತ್ತಿದ್ದರೂ ನಮ್ಮದೇ ಆದ ಭಾವನಾ ಪ್ರಪಂಚದಲ್ಲಿದ್ದುಕೊಂಡು ಹೊರಗಿನ ಜಗತ್ತನ್ನು ಆಸ್ವಾದಿಸುವವರು. ಹೀಗಾಗಿ ನನ್ನ ಅಹಂನ ಮಿತಿಯೊಳಗೆ ನನ್ನದೇ ಆದ ಭಾವನಾ ಪ್ರಪಂಚ ರೂಪುಗೊಳ್ಳುತ್ತಾ ಸಾಗುತ್ತಿರುತ್ತದೆ. ಅದು ನನ್ನನ್ನು ನಿಮ್ಮಿಂದ ಭಿನ್ನವಾಗಿಯೂ ನಿಮ್ಮನ್ನು ನನ್ನಿಂದ ಭಿನ್ನವಾಗಿಯೂ ನಾವೆಲ್ಲರೂ ಭಿನ್ನ ಭಿನ್ನವಾಗಿ ವ್ಯವಹರಿಸಲು ಅದೊಂದು ಸೂತ್ರದಂತೆ ನಮ್ಮೊಂದಿಗೆ ಇದ್ದು ಕೆಲಸ ಮಾಡುತ್ತಿರುತ್ತದೆ. ಈ ಸೂತ್ರ ಸಮತೋಲನವಾಗಿರಬೇಕು. ನಮ್ಮ ಭಾವನೆಗಳು ಸಮತೋಲನವಾಗಿರುವುದಕ್ಕೆ ಈ ಸೂತ್ರ ಸರಿಯಾಗಿರಬೇಕು. ಹಾಗಿರಬೇಕು ಅಂದರೆ ಏನು ಪರಮ ಉಪಾಯ? ಅದು ಕರದಿಷ್ಟ ಲಿಂಗದಲ್ಲಿ ದೃಷ್ಟಿಯನ್ನು ನೆಟ್ಟು ಲಿಂಗ ನಿರೀಕ್ಷಣೆಗೆ ದಾರಿ ಮಾಡಿಕೊಳ್ಳುವುದು. ಇದು ಶರಣರು ನಮಗಿತ್ತ ವರದಾನ, ಅಭಯದಾನ.
ಆದರೆ ಎಲ್ಲರಿಗೂ ಲಿಂಗದಲ್ಲಿ ದೃಷ್ಟಿ ನೆಡುವಷ್ಟು ಶುದ್ಧಿ ಇರುವುದಿಲ್ಲ. ಅವರಿಗೆ ಮಲ ವಿಕ್ಷೇಪಾದಿ ದೋಷಗಳೊಂದಿಗೆ ಅಜ್ಞಾನದ ಅಡೆತಡೆಗಳೂ ಕೂಡ ಅಡ್ಡಿಯನ್ನುಂಟು ಮಾಡುತ್ತಿರುತ್ತವೆ. ಹಾಗಾದರೆ ನಾನು ಲಿಂಗ ನಿರೀಕ್ಷಣೆಗೆ ಬೇಕಾದ ಶುದ್ಧಿಯನ್ನು ತಂದುಕೊಳ್ಳಲು, ದೇಹ, ಪ್ರಾಣ, ಮನಸ್ಸಿನ ಸಮತೋಲನವನ್ನು ತಂದುಕೊಳ್ಳಲು ಇಲ್ಲಿ ಪ್ರಾರ್ಥನೆ ಒಂದು ಉಪಾಯ. ಪ್ರಾರ್ಥನಾ ಮುದ್ರೆಯನ್ನು ಪರಿಚಯಿಸ್ತಾ ಇದ್ದೀನಿ. ಇದು ಹೀಗೆ ಎರಡು ಅಂಗೈಗಳನ್ನು ಬುಟ್ಟಿಯಂತೆ ಮಾಡಿ ನಾನು ವಿಶ್ವ ಪ್ರಾಣಶಕ್ತಿಯನ್ನ ಈ ಅಂಗೈ ಬುಟ್ಟಿನಲ್ಲಿ ತುಂಬಿಕೊಳ್ಳುತ್ತಿದ್ದೇನೆ ಎಂದು ಭಾವಿಸುವುದು. ಆ ಬಳಿಕ ಎರಡು ಅಂಗೈಗಳನ್ನು ಈ ಕಿರುಬೆರಳ ಕೆಳಗಿನ ಗೆರೆಗಳು ಸೇರುವಂತೆ ಹೀಗೆ ಇರಿಸುವುದು. ಈ ಗೆರೆಗಳು ಸೇರಿದಾಗ ಈ ಕಿರುಬೆರಳುಗಳ ಖಂಡಗಳನ್ನು ಗಮನಿಸುವುದು. ಈ ಕಿರುಬೆರಳ ಕೆಳಗಿನ ಗೆರೆಗಳನ್ನು ಸರಿಯಾಗಿ ಸೇರಿಸಿದಾಗ ಕಿರುಬೆರಳ ಗಂಟುಗಳು ಒಂದು ಕೂದಲೆಳೆಯಷ್ಟು ಅಂತರವಿಲ್ಲದಂತೆ ಅವು ಸೇರಬಲ್ಲವಾದರೆ ಇದು ಪ್ರಾರ್ಥನಾ ಮುದ್ರೆ ಸಂಪನ್ನವಾದಂತೆ. ಅಂದರೆ ನನ್ನ ಭಾವನಾ ಪ್ರಪಂಚ ಸಮತೋಲನದಲ್ಲಿದೆ. ನನ್ನ ಸೀಮಿತ ಅಹಂ, ನಾನು ಲಿಂಗಧಾರಿಯಾಗಿ ಲಿಂಗದಲ್ಲಿ ದೃಷ್ಟಿಯನ್ನಿರಿಸಲು ಬೇಕಾದ ಶುದ್ಧಿಯನ್ನ ಹೊಂದಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಮನಸ್ಸಿನಲ್ಲಿ ತಳಮಳ, ದೇಹದಲ್ಲಿ ಆಲಸ್ಯ, ಜೀವದಲ್ಲಿ ಜಂಜಡ ತುಂಬಿಕೊಂಡು ನಾವು ಕರದಿಷ್ಟ ಲಿಂಗದಲ್ಲಿ ದೃಷ್ಟಿಯನ್ನಿರಿಸುವುದು ತುಂಬ ಕಷ್ಟ ಸಾಧ್ಯವಾಗುತ್ತದೆ. ಅದಕ್ಕಾಗಿ ನಾವೆಲ್ಲರೂ ಲಿಂಗ ನಿರೀಕ್ಷಣೆಗೂ ಮುನ್ನ ನಮ್ಮ ಭಾವನಾ ಪ್ರಪಂಚವನ್ನು ಸಮತೋಲನಗೊಳಿಸಲು ಈ ಪ್ರಾರ್ಥನಾ ಮುದ್ರೆಗೆ ಬರೋಣ. ಇದಕ್ಕೆ ಅನ್ವಯವಾಗುವಂತಹ ಒಂದು ಬಸವ ವಚನ. ಮೊದಲು ಯಥಾರೀತಿ ಬಾಗಿದ ತಲೆ ಮುಗಿದ ಕೈಯಾಗಿ ಕುಳಿತು ದೀರ್ಘವಾಗಿ ಉಸಿರಾಡಿಸುತ್ತಾ ಹೊಟ್ಟೆಯ ಸ್ನಾಯುಗಳ ಚಲನೆಯನ್ನು ಗಮನಿಸುವುದು. ಉಸಿರನ್ನು ಹೊರಹಾಕುವಾಗ ಹೊಟ್ಟೆಯ ಸ್ನಾಯುಗಳು ಒಳಮುಖವಾಗಿ ಚಲಿಸಲಿ. ಉಸಿರು ತೆಗೆದುಕೊಳ್ಳುವಾಗ ಹೊಟ್ಟೆಯ ಸ್ನಾಯುಗಳು ಹೊರಮುಖವಾಗಿ ಚಲಿಸಲಿ. ಆ ಬಳಿಕ ಎರಡು ಕೈಗಳನ್ನು ನಿಧಾನವಾಗಿ ಅಗಲವಾಗಿರಿಸಿ ಅರೆತೆರೆದ ಕಣ್ಣುಗಳಿಂದ ಅಂಗೈಗಳತ್ತ ನೋಡುತ್ತ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೇ ಕೂಡಲ ಸಂಗಮ ದೇವ. ಈ ರೀತಿ ಪ್ರಾರ್ಥಿಸುವುದು. ಅಂದರೆ ಎಲ್ಲ ದ್ವಂದ್ವಗಳಲ್ಲಿಯೂ ನಾನು ನನ್ನ ಅಹಂಗೆ ಧಕ್ಕೆಯಾಗದಂತೆ ಸುರಕ್ಷಿತವಾಗಿರುವ ಭರವಸೆಯನ್ನು ತಂದುಕೊಳ್ಳುವುದು. ಹಾಗಾದರೆ ವಾಮ ಕ್ಷೇಮ, ಹಾನಿ ವೃದ್ಧಿ, ಮಾನ ಅಪಮಾನ ಈ ಎಲ್ಲವೂ ಅದು ಕೂಡಲ ಸಂಗಮ ದೇವನಿಗೆ ಸಂಬಂಧಿಸಿದವುಗಳೇ ವಿನಃ ಅದು ನನಗೆ ಸಂಬಂಧಿಸಿಲ್ಲ ಎಂದು ಭಾವಿಸುವುದು. ಯಾಕೆಂದರೆ ಕೂಡಲ ಸಂಗಮ ದೇವ ನಾನು ಜ್ಯೋತಿ ಸ್ವರೂಪದಲ್ಲಿ ಸ್ಥಿತಗೊಳ್ಳುವುದಕ್ಕೆ ಒಂದು ವೇಳೆ ಅವಮಾನದ ಅಗತ್ಯವಿದ್ದರೆ ಆ ಅಸ್ತ್ರವನ್ನು ಆತ ಬಳಸುತ್ತಾನೆ. ನನ್ನನ್ನು ಸಮ್ಮಾನಿತಗೊಳಿಸುವ ಮೂಲಕ ನಾನು ಜ್ಯೋತಿ ಸ್ವರೂಪದಲ್ಲಿ ಸ್ಥಿರವಾಗುವುದು ಸಾಧ್ಯವಾಗುವುದಾದರೆ ಆತ ಸನ್ಮಾನದ ಅಸ್ತ್ರವನ್ನು ಬಳಸುತ್ತಾನೆಯೇ ವಿನಃ ಸುಮ್ಮನೆ ಅವಮಾನವಾಗಲಿ ಸಮ್ಮಾನವಾಗಲಿ ನನ್ನ ಬಳಿ ಬರುವುದಕ್ಕೆ ಯಾವ ಕೆಲಸವೂ ಇರುವುದಿಲ್ಲ. ಅದರ ನಿರ್ಣಯ ಸೂತ್ರ ಕೂಡಲ ಸಂಗಮ ದೇವರ ಕೈಯಲ್ಲಿದೆ. ಆದ ಕಾರಣ ಎಲ್ಲ ಏರಿಳಿತಗಳು ಅದು ಕೂಡಲ ಸಂಗಮ ದೇವನಿಗೆ ಸಂಬಂಧಿಸಿದ್ದು ಅಂತ ನಾನು ಒಪ್ಪಿಸಿದಾಗ ಒಂದು ಬಳ್ಳಿಯಲ್ಲಿರುವ ಕಾಯಿಗಳು ಹೇಗೆ ಬಳ್ಳಿಗೆ ಅಂಟಿಕೊಂಡಿರುತ್ತವೆಯೋ, ಬಳ್ಳಿ ಸೂಕ್ಷ್ಮವಾಗಿದ್ದರೂ ಸದೃಢವಾದ ಕಾಯಿಗಳನ್ನು ಅದು ಧಾರಣೆ ಮಾಡಲು ಸಮರ್ಥವಾಗಿರುತ್ತದೆಯೋ, ಹಾಗೆ ಬಸವಾದಿ ಶರಣರು ಯಾವ ಬಳ್ಳಿಯನ್ನು ಆಶ್ರಯಿಸಿ ತಮ್ಮಲ್ಲಿರುವ ಪರಮ ತತ್ವವನ್ನು ಪ್ರಕಟಗೊಳಿಸಿಕೊಂಡರೋ ಅದೇ ಬಳ್ಳಿಯನ್ನು ಆಶ್ರಯಿಸಿ ನಾನು, ನೀವು ಎಲ್ಲರೂ ನಮ್ಮೊಳಗಿರುವ ಪರಮತತ್ವವನ್ನು ಪ್ರಕಟಗೊಳಿಸಿಕೊಳ್ಳುವುದು ಸಾಧ್ಯವಿದೆ. ಬಳ್ಳಿಗೆ ಕಾಯಿ ದಿಮಿತ್ತೆ ಕೂಡಲ ಸಂಗಮ ದೇವ. ಶರಣು ಶರಣು ಶರಣು.